ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋನ ಮಾಡ್ತಿರೋ ಉದ್ದೇಶ ಏನಂತ ಅಂದರೆ, ನಾಳೆ maha shivatri ಹಬ್ಬ ಇರೋದ್ರಿಂದ ಎಲ್ಲರಿಗೂ ಕೂಡ maha shivatri ಹಬ್ಬದ ಶುಭಾಶಯಗಳು ಮುಂಚಿತವಾಗಿ ತಿಳಿಸ್ತಾ ಇದ್ದೀನಿ. ನಾಳೆ maha shivatri ಹಬ್ಬ ಇರೋದ್ರಿಂದ ನಾನು ನಾಳೆ ಒಂದು ಲೈವ್ ಬರ್ತಾ ಇದ್ದೀನಿ, ಅಂದರೆ 6 ಗಂಟೆಗೆ. ಉದ್ದೇಶ ಏನಂತ ಅಂದರೆ, ತುಂಬ ಜನಗಳಿಗೆ ಒಂದು ಈಶ್ವರನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡೋಕ್ಕಾಗ್ತಾ ಇರಲ್ಲ. ಅಂದರೆ ಡ್ಯೂಟಿಯಿಂದ ಬರೋದೇ ಲೇಟಾಗಿ ಬಂದಿರ್ತಾರೆ. ಇನ್ನು ಕೆಲವ್ರಿಗೆ ಏನಿದೆ ಅಂತ ಅಂದರೆ ಆರೋಗ್ಯ ಸಮಸ್ಯೆ ಇರುತ್ತೆ, ಹೋಗಿ ದೇವಸ್ಥಾನಗಳಿಗೆ ಹೋಗಿ ದರ್ಶನ ಪಡ್ಕೊಳಕ್ಕೆ ಆಗ್ತಾ ಇರಲ್ಲ. ಇನ್ನು ಕೆಲವರಿಗೆ ಏನೋ ಒತ್ತಡಗಳಿಂದ ಉಪವಾಸ ಕೂಡ ಇರ್ತಾರೆ, ಕೆಲವರು ಇಲ್ಲದೇ ಇದ್ರೂ ಕೂಡ ಪರವಾಗಿಲ್ಲ, ನಾವು ಈಶ್ವರನ ದರ್ಶನವನ್ನು ಪಡ್ಕೊಳ್ಳೋಣ ಅಂತಿರ್ತಾರೆ, ಅಂಥವ್ರಿಗೆ ಆಗ್ತಾ ಇರಲ್ಲ ನೋಡಿ. ಅದಕ್ಕೋಸ್ಕರ ನಾನು ನಾಳೆ ಸಂಜೆ ವಿಶೇಷವಾಗಿ maha shivatri ಯ ವಿಶೇಷ ವಿಡಿಯೋ ಅಂತಲೇ ಹೇಳೋಕೆ ಇಷ್ಟಪಡ್ತೀನಿ. ಲೈವ್ ವಿಡಿಯೋ ನಾಳೆ ಲೈವಲ್ಲಿ ನಿಮಗೆ ಅಲ್ಲಿ ತುಂಬ ಚೆನ್ನಾಗಿರೋ ದೇವಸ್ಥಾನ ಅದು ಅಂತ ಅಂದರೆ ಅಲ್ಲಿ ಈಶ್ವರ ಇದ್ದಾರೆ. ಅಲ್ಲಿ ಯಾರ್ಯಾರು ದರ್ಶನ ಆಗುತ್ತೆ ಅಂತ ಮೊದಲನೇದಾಗಿ ಹೇಳ್ಬಿಡ್ತೀನಿ ನಿಮಗೆ. ಈಶ್ವರ ಇದ್ದಾರೆ, ಆಮೇಲೆ ನಮ್ಮ ವಿನಾಯಕರು ವಿಘ್ನ ವಿನಾಶಕ ಇದ್ದಾರೆ, ಪ್ರೀತಿಯ ರಾಯರು ಇದ್ದಾರೆ, ನಮ್ಮ ಪ್ರೀತಿಯ ರಾಯರಿದ್ದಾರೆ, ಜೊತೆಗೆ ಸಾಯಿಬಾಬಾ ಇದ್ದಾರೆ, ಆಮೇಲೆ ನಮಗೆ ಆಂಜನೇಯ ಸ್ವಾಮಿ, ಅಯ್ಯಪ್ಪ ಸ್ವಾಮಿ, 18 ಮೆಟ್ಟಿಲ ಒಡೆಯ ಅಂತ ನಾನು ಯಾವಾಗಲೂ ಪೂಜಿಸ್ತಾ ಇರ್ತೀನಿ. ಅಯ್ಯಪ್ಪ ಸ್ವಾಮಿ ದೇವರು ಕೂಡ ಇದ್ದಾರೆ, ಸುಬ್ರಹ್ಮಣ್ಯ ಸ್ವಾಮಿ ಕೂಡ ಇದ್ದಾರೆ, ಮತ್ತು ನವಗ್ರಹಗಳು ಕೂಡ ಇದೆ. ಅಂದರೆ ಎಷ್ಟು ವಿಶೇಷವಾಗಿದೆ ಅಂತ ಅಂದರೆ ದೇವಸ್ಥಾನ, ಅಲ್ಲಿ ಶಿವಲಿಂಗಗಳು ಕೂಡ ಇದೆ. ಅಂದರೆ ಎಷ್ಟಿದೆ ನನಗೆ ಗೊತ್ತಿಲ್ಲ, ತುಂಬ ವಿಶೇಷವಾದಂಥ ಶಿವಲಿಂಗಗಳು ಕೂಡ ಇದೆ. ನಾಳೆ ನಿಮಗೆ ಲೈವಲ್ಲಿ ನಾನು ಬಂದು ಪ್ರತಿಯೊಂದು ಕೂಡ ನಿಮಗೆ ಅದ್ಭುತವಾಗಿ ದರ್ಶನವನ್ನು ಮಾಡಿಸ್ತೀನಿ. ಅಂದರೆ ಅಲ್ಲಿ ದೀಪೋತ್ಸವ ಇದೆ, maha shivatri ವಿಶೇಷ ಇರೋದ್ರಿಂದ ದೀಪೋತ್ಸವ ಇದೆ. ಇವತ್ತೋಗಿ ಮಾತಾಡ್ಕೊಂಡು ಕೂಡ ಬಂದೆ ನಾನು. ನಾಳೆ ಲೈವ್ ಮಾಡೋಕ್ಕೆ ಅವರು ಕೂಡ ಒಂದು ಅನುಮತಿನೂ ಕೂಡ ಕೊಟ್ಟಿದ್ದಾರೆ. ಎಲ್ಲರಿಗೂ ದರ್ಶನ ಮಾಡಿಸೋಣ ಅಂತ ಕೂಡ ನನ್ನ ಒಂದು ಉದ್ದೇಶ ಆಗಿದೆ. ಅದಕ್ಕೆ ಎಲ್ಲರೂ ಕೂಡ ಯಾರೆಲ್ಲ ನಾಳೆ ಸಂಜೆ ಸ್ವಲ್ಪ ಫ್ರೀ ಇರೋಂಥವ್ರು ನಾಳೆ ದರ್ಶನವನ್ನು ಪಡ್ಕೊಳ್ಳಿ. ಯಾಕಂದರೆ ನಾಳೆ ಈಶ್ವರನ ದರ್ಶನವನ್ನು ಪಡ್ಕೊಳ್ಳೋದು ನಮಗೆ ಕೋಟಿ ಜನ್ಮಗಳ ಪುಣ್ಯನೇ ಅಂತ ಅನ್ಬೋದು. ಅಂದರೆ ಮಿಕ್ಕಿದ್ದ ದಿನ ನಾವು ಪೂಜೆನ ಮಾಡಿದರೆ ನಮಗೆ ಪುಣ್ಯ ಲಭಿಸಲ್ವಾ ಅಂತ ಕೂಡ ಕೆಲವರು ಕೇಳ್ತಾ ಇರ್ತಾರೆ. ಆ ಥರ ಹೇಳ್ತಾ ಇಲ್ಲ. ನಾಳೆ maha shivatri ಇರೋದ್ರಿಂದ ನಾವು ಈಶ್ವರನ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಪಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಸ್ವಲ್ಪ ನನ್ನ ನಾಲಿಗೆ ಗುಳ್ಳೆ ಆಗಿದೆ, ಮಾತಾಡಬೇಕಾದ್ರೆ ಹೆಚ್ಚು ಕಮ್ಮಿ ಬಂದರೆ ಕ್ಷಮೆ ಇರಲಿ, ಆಯಿತಾ? ಸ್ವಲ್ಪ ಹುಷಾರಿರಲಿಲ್ಲ. ಅದಕ್ಕಾಗಿ ನಾಳೆ ಸಂಜೆ ನಾನು ಹೋಗಿ ನಿಮ್ಮೆಲ್ಲರಿಗೂ ಕೂಡ ದರ್ಶನವನ್ನು ಮಾಡಿಸೋಣ. ಎಲ್ಲರ ಪರವಾಗಿ ನಾನು ಕೂಡ ಕೇಳ್ಕೊತೀನಿ, ನೀವು ಕೂಡ ಲೈವಲ್ಲಿ ದರ್ಶನ ಮಾಡ್ಕೋತಿರ್ತೀರಲ್ಲ, ಸಾಯಿಬಾಬನ ಹತ್ರ ಕೂಡ ಕೇಳ್ಕೊಳ್ಳಿ. ಎಲ್ಲ ದೇವರ ದರ್ಶನ ಕೂಡ ನಾನು ಮಾಡಿಸ್ತೀನಿ ನಾಳೆ. ಅಂದರೆ ನಿಮಗೆ ಅಲ್ಲಿ ಇನ್ನೊಂದೇನಂತ ಅಂದರೆ ಮರ್ತೋಗ್ಬಿಟ್ಟಿದ್ದೆ, ಅಮ್ಮನನ್ನು ಅನ್ನಪೂರ್ಣೇಶ್ವರಿ ಅಮ್ಮ ಕೂಡ ಇದ್ದಾರೆ, ಅನ್ನಪೂರ್ಣೇಶ್ವರಿ ಅಮ್ಮ ಕೂಡ ಇದ್ದಾರೆ. ನಿಮಗೆ ಅಮ್ಮನವರ ದರ್ಶನ ಕೂಡ ಮಾಡಿಸ್ತೀನಿ. ಎಲ್ಲರೂ ಕೂಡ ಪ್ರೀತಿಯ ರಾಯರ ದರ್ಶನವನ್ನು ಕೂಡ ಪಡ್ಕೊಳ್ಳಿ, ಅನ್ನಪೂರ್ಣೇಶ್ವರಿ ಅಮ್ಮನವರ ದರ್ಶನವನ್ನು ಕೂಡ ಪಡ್ಕೊಳ್ಳಿ. ಇನ್ನು ಕೆಲವರು ವರದಂತಿ ಬಗ್ಗೆ ವಿಡಿಯೋ ಮಾಡಿ ನೀವು ಹಾಕಿಲ್ಲ ಅಂತ ಕೇಳ್ತಾ ಇದ್ರೆ ಖಂಡಿತ ಆ ಒಂದು ವಿಡಿಯೋ ಕೂಡ ಈ ಲೈವ್ ಆದ ತಕ್ಷಣ ಅದನ್ನು ಕೂಡ ನಾನು ರಾಯರ ಒಂದು ಸೇವೆ ಅಂತೂ ನಾವು ಮಾಡಲೇಬೇಕು. ರಾಯರ ಸೇವಕರಂದಮೇಲೆ ರಾಯರ ವಿಶೇಷ ದಿನಗಳನ್ನು ನಾವು ಖಂಡಿತವಾಗ್ಲೂ ಕೂಡ ಪ್ರೀತಿಯಿಂದನೇ ಆಚರಿಸಬೇಕು. ನನಗಂತೂ ಈ 1ನೇ ತಾರೀಕು ಏನಿದೆ ಅಲ್ವಾ, ರಾಯರ ಒಂದು ಪಟ್ಟಾಭಿಷೇಕ ದಿನ ಏನಿದೆ ಅಲ್ವಾ, ನನಗಂತೂ ನಮ್ಮೆಲ್ಲರಿಗೂ ಕೂಡ, ನನಗೆ ಮಾತ್ರ ಅಂತಲ್ಲ, ನಾವು ಅಂದರೆ ನಾವು ಕುಟುಂಬಗಳಲ್ವಾ, ತುಂಬ ವಿಶೇಷ. ಯಾಕಂದರೆ ಸ್ವಾಮಿ ನಮಗೋಸ್ಕರ ಬೃಂದಾವನವನ್ನು ಪ್ರವೇಶ ಮಾಡಿದಾರಲ್ವಾ, ಸ್ವಾಮಿಗೆ ನಾವು ಒಂದು ಗೌರವವನ್ನು ಸಲ್ಲಿಸೋಕೆ, ಜೊತೆಗೆ ಸ್ವಾಮಿಗೆ ಒಂದು ಕೃತಜ್ಞತೆಗಳನ್ನು ಸಲ್ಲಿಸೋಕೆ ನಮ್ಮೆಲ್ಲರಿಗೂ ಕೂಡ ರಾಯರ ಮಕ್ಕಳಾಗಿ, ರಾಯರ ಭಕ್ತರಾಗಿರ್ಬೋದು, ರಾಯರ ಮಕ್ಕಳಾಗಿ ಆಗಿರ್ಬೋದು, ನಾವೆಲ್ಲರೂ ಮಕ್ಕಳಂತಾನೆ ನಾನು ಯಾವಾಗಲೂ ಕೂಡ ಹೇಳ್ತೀನಿ. ಮಕ್ಕಳಾಗಿ ನಾವೆಲ್ಲರೂ ಕೂಡ ಸ್ವಾಮಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸೋದಾಗಿರಲಿ, ಗೌರವವನ್ನು ಸಲ್ಲಿಸೋದಾಗಿರಲಿ, ನಾವು ಪ್ರೀತಿನ ವ್ಯಕ್ತಪಡಿಸೋದಾಗಿರಲಿ, ಅವತ್ತಿನ ದಿನ ನಮಗೆ ತುಂಬಾ ಕೂಡಿ ಬಂದಿರುವಂಥ ದಿನ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾರೆಲ್ಲ ರಾಯರ ಸೇವೆನ ಮಾಡ್ತಾ ಇದ್ದೀವಲ್ಲ ಅವರೆಲ್ಲರೂ ಕೂಡ ರಾಯರೇ ನಮಗೋಸ್ಕರ ಬೃಂದಾವನವನ್ನು ಪ್ರವೇಶ ಮಾಡಿದ್ದೀರಾ, ನಮಗೋಸ್ಕರ ಇಷ್ಟೆಲ್ಲ ಒಳ್ಳೇದನ್ನ ಮಾಡ್ತಾ ಇದ್ದೀರಾ, ನಮ್ಮ ಕಣ್ಣೀರನ್ನು ಒರೆಸ್ತೀರಾ ಅಂತ ಕೂಡ ಕೆಲವು ಜನ ನಂಬಿಕೆ ಇಟ್ಟು ಪೂಜೆನ ಮಾಡ್ತಾ ಇದ್ದೀರಾ. ಎಲ್ಲರೂ ಕೂಡ ಅವತ್ತಿನ ದಿನ ರಾಯರಿಗೆ ನಾವು ಒಂದು ಪುಣ್ಯಾತ್ಮ, ನಿಮ್ಮ ನೆರಳಲ್ಲಿ ನಾವು ಬದುಕ್ತಾ ಇದ್ದೀವಿ, ನಿಮ್ಮ ನೆರಳು ನಮಗೆ ಬೇಕು, ಯಾರೆಲ್ಲ ಅನುಗ್ರಹ ಆಗಿಲ್ಲ ಅಂತ ಕಣ್ಣೀರಾಗ್ತಾ ಇರ್ತೀರಲ್ಲ, ಸ್ವಾಮಿ ನೀವು ಅನುಗ್ರಹ ಕೊಡಿ, ನೀವು ಮನಸ್ಸು ಮಾಡಿದರೆ ನಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ ಅಂತ ಸ್ವಾಮಿ ಹತ್ರ ನಾವು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳೋಕ್ಕೆ ನಮಗೆ ತುಂಬಾ ಒಂದು ಒಳ್ಳೆಯ ದಿನಗಳಾಗಿರ್ಬೋದು, ನಮಗೆ ಒಂದು ಶುಭ ಸಮಯ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅದ್ರ ಬಗ್ಗೆ ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು. ಆದರೆ ಈ ವಿಡಿಯೋದಲ್ಲಿ ಏನು ಹೇಳಕ್ಕೆ ಬಂದೆ ಅಂತಂದರೆ, ನಾಳೆ ಸಂಜೆ ನಾನು 6 ಗಂಟೆಗೆ ಲೈವ್ ಬರ್ತಾ ಇದ್ದೀನಿ. ಲೈವಲ್ಲಿ ನಿಮಗೆ ಒಂದು ಒಳ್ಳೆ ದೇವಸ್ಥಾನ, ಈಶ್ವರನ ದರ್ಶನ ಕೂಡ ಮಾಡಿಸ್ತೀನಿ. ತುಂಬಾ ಅದ್ಭುತವಾಗಿದೆ ದೇವಸ್ಥಾನ ಕೂಡ. ಎಲ್ಲರಿಗೂ ಲೈವಲ್ಲಿ ನಾನು ಹೋದ ಸಲ ವಿಡಿಯೋ ಸ್ವಲ್ಪ ಶೇಕ್ ಆಗಿತ್ತು ಅಂತ ಅನಿಸುತ್ತೆ, ಈ ಸಲ ಹಂಗಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ನಾನು ಎಲ್ಲ ದೇವರ ದರ್ಶನ ಕೂಡ ಮಾಡಿಸ್ತೀನಿ. ಜನಗಳು ಜಾಸ್ತಿ ಇದ್ದರೂ ಕೂಡ ಖಂಡಿತ ನಾನು ದರ್ಶನವನ್ನು ಮಾಡಿಸೋ ಪ್ರಯತ್ನವನ್ನು ಮಾಡ್ತೀನಿ, ದರ್ಶನ ಮಾಡಿಸ್ತೀನಿ ಕೂಡ. ಆದರೆ ಯಾರೆಲ್ಲ ಫ್ರೀ ಇರ್ತೀರಲ್ವಾ, ಸಾಧ್ಯವಾದರೆ ನಾಳೆ ಸಂಜೆ 6 ಗಂಟೆಗೆ ಲೈವಲ್ಲಿ ಬಂದು ಎಲ್ಲರೂ ಕೂಡ ದರ್ಶನವನ್ನು ಪಡ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮಹಾ ಶಿವರಾತ್ರಿ ಹಬ್ಬ ನಿಮ್ಮ ಬಾಳಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳನ್ನು ಕೂಡ ಈಶ್ವರ ದೇವರು, ರಾಯರು, ಎಲ್ಲ ದೇವರ ಆಶೀರ್ವಾದದಿಂದ ನಿಮ್ಮೆಲ್ಲ ಕಷ್ಟಗಳು ದೂರ ಆಗಲಿ ಅಂತ ಕೂಡ ನಾನು ಕೇಳ್ಕೊತೀನಿ. ಈಶ್ವರರ ಒಂದು ವಿಶೇಷತೆ ನನಗೇನು ಇಷ್ಟ ಆಗುತ್ತಂತ ಅಂದರೆ, ಭೂಮಿ ಮೇಲೆ ಎಲ್ಲೇ ಹೋದರೂ ಕೂಡ ಶಿವಲಿಂಗ ಸಿಗುತ್ತೆ ನಮಗೆ ಎಲ್ಲ ಕಡೆ. ನಮಗೆ ಫಾರಿನಲ್ಲೂ ಕೂಡ ಅವರು ಈಶ್ವರನ ಪೂಜಿಸ್ತಾ ಇರ್ತಾರೆ. ಎಲ್ಲಾದರೂ ನೋಡಿ ನೀವು ಶಿವಲಿಂಗ ಇದ್ದೇ ಇರುತ್ತೆ. ಅಷ್ಟೊಂದು ಎಲ್ಲ ಕಡೆಗೂ ಕೂಡ ಎಲ್ಲರಿಗೂ ಎಲ್ಲರಿಗೂ ಪ್ರೀತಿಯ ದೇವರು ಈಶ್ವರ ದೇವರು. ಅಂದರೆ ಎಲ್ಲ ದೇವರಿಗೂ ಕೂಡ ನಾವು ಹೆಂಗೆ ದೊಡ್ಡ ದೇವರು ಅಂತ ಪೂಜಿಸ್ತೀವೋ ಅದೇ ರೀತಿ ವಿನಾಯಕರಾಗಿರ್ಬೋದು, ನಮ್ಮ ಈಶ್ವರ ದೇವರಾಗಿರ್ಬೋದು, ಎಲ್ಲ ಕಡೆನೂ ಪೂಜಿಸ್ತಾರೆ. ಹಾಗಾಗಿ ಈ maha shivatri ಹಬ್ಬ ಏನಿದೆ ಅಲ್ವಾ, ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಈ ಒಂದು ದಿನ ದರ್ಶನವನ್ನು ಪಡ್ಕೊಳ್ಳೋಣ. ಜೊತೆಗೆ ಯಾರಿಗೆಲ್ಲ ನಾಳೆ ಉಪವಾಸ ಮಾಡೋದಂತೂ ಮಾಡ್ತಾ ಇದ್ದೀರಾ, ಮಾಡಿ, ಒಳ್ಳೇದಾಗಲಿ ಎಲ್ಲರಿಗೂ ಕೂಡ. ಖಂಡಿತ ಈಶ್ವರ ದೇವರು ಒಳ್ಳೇದು ಮಾಡೇ ಮಾಡ್ತಾರೆ. ನಾನು ಕೂಡ ತುಂಬ ಕೇಳ್ಕೊಂಡಿದ್ದೀನಿ ಈಶ್ವರ ದೇವರ ಹತ್ರ. ಕೆಲವೊಂದು ಸಲ ನನ್ನ ಕೆಲಸಗಳನ್ನ ಸ್ವಾಮಿ ಮಾಡಿಕೊಟ್ಟಿದ್ದಾರೆ, ಸುಮ್ಮನೆ ಹೇಳಬಾರ್ದು. ಅಂದರೆ ಎಷ್ಟು ಬೇಗ ಮಾಡಿಕೊಟ್ಟಿದ್ದಾರೆ ಅಂತ ಅಂದರೆ ನನಗೆ ವಿಚಿತ್ರ ಅನಿಸಿದೆ. ಸಂಜೆ 6 ಗಂಟೆ ಕೇಳ್ಕೊಂಬಂದರೆ ಬೆಳಗ್ಗೆ 8 ಗಂಟೆ ಅನ್ನೋಷ್ಟೊತ್ತಿಗೆ ಕೆಲವೊಂದು ವ್ಯತ್ಯಾಸಗಳಾಗಿದೆ. ನಾನು ಏನನ್ನ ಕೇಳ್ಕೊಂಡಿದ್ನಲ್ಲ ಅದರಲ್ಲಿ ವ್ಯತ್ಯಾಸಗಳಾಗಿದೆ. ಅಂದರೆ ಯಾವುದೇ ಆಗಲಿ ದೇವರು ನಮ್ಮ ಮುಂದೆ ಇರೋದು ವಿಗ್ರಹ ಅಲ್ಲ, ಫೋಟೋ ಅಲ್ಲ, ಅದು ಸಾಕ್ಷಾತ್ ಈಶ್ವರ ಇದ್ದಾರೆ, ಸಾಕ್ಷಾತ್ ರಾಯರ್ ನಮ್ಮ ಮುಂದೆ ಇದ್ದಾರೆ. ನಾವು ಯಾವ ದೇವರನ್ನ, ಇಷ್ಟ ದೇವರನ್ನ ಪ್ರೀತಿಸ್ತೀವಲ್ಲ, ಆ ದೇವರನ್ನ ನಾವು ಭಕ್ತಿಯಿಂದ ಪೂಜಿಸೋದ್ರಿಂದ ಖಂಡಿತ ಒಳ್ಳೇದಾಗೇ ಆಗುತ್ತೆ. ನಂಬಿಕೆ ಇರಲಿ. ನಾಳೆ ಸಂಜೆ ಎಲ್ಲರೂ ಕೂಡ ಜಾಯ್ನ್ ಆಗಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದೊಂದು ಮಾಹಿತಿನ ಕೊಡಬೇಕಿತ್ತು, ಕೊಡ್ತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ನಾಳೆ ಸಂಜೆ ಸಿಗೋಣ.